ಈಗ ನೀವು ಅವನು ಯಾರೋ ಒಬ್ಬ ಡ್ರೈವರ್ ಇದ್ದ ಅಂತ ಹೇಳಿದ್ನಲ್ಲ, ಪ್ರಜ ಪ್ರ ಪ್ರಜ್ವಲ್ ಹತ್ರ ಹದಿನಾಲ್ಕು ವರ್ಷ ಕೆಲಸ ಮಾಡಿರೋನು, ಅವನ್ನ ಕೂರಿಸ್ಕೊಂಡು ಒಂದು ಖಾಸಗಿ ಚಾನಲ್ನಲ್ಲಿ ಪಾಪ ಟ್ರೈನಪ್ ಮಾಡ್ತಾ ಇದ್ದಾರೆ ನೋಡಿದೆ. ಮುಂದೆ ಎಸ್ ಐ ಟಿ ಮುಂದೆ ಮುಂದಿನ ತನಿಖೆಗಳು ಬಂದಾಗ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದನ್ನ ಅವನು ಯಾರೋ ಶೆಟ್ಟಿ ಇದ್ದಾನಲ್ಲ, ಬೆಲೆ ತರಬೇಕಾಗುತ್ತೆ. ಇವತ್ತು ನಾನು ಹಿಂಸೆಗೆ ಅವಕಾಶ ಕೊಡಲ್ಲ, ನಾನು ಬೇರೆಯವ್ರ ಥರ ಗಲಭೆಗೆ ಇಲ್ಲ ನುಗ್ಸಿ ಒಡ್ಸೋ ಕೆಲಸ ಮಾಡಲ್ಲ. ಈ ದೇಶದ ನೆಲದ ಕಾನೂನೇನಿದೆ ಆ ವ್ಯಾಪ್ತಿನಲ್ಲೇ ಆ ಶೆಟ್ಟಿನೂ ತರೋಣಂತೆ. ಒಂದು ನಿಮಿಷ, ನಿನ್ನೆ ದಿನ ಅವರು ಕೂತ್ಕೊಂಡು ಕಾರ್ತಿಕ್ ಗೌಡನ್ನ ಕೂತ್ಕೊಂಡು ಒಂದು ಗಂಟೆ ಏನು ಇಂಟ್ರು ಏನು ಹೇಳ್ತಾರೆ, ಕುಮಾರಸ್ವಾಮಿನೂ ಕುಮಾರಸ್ವಾಮಿನೇ ಇದೆ ಅಂತದ್ದು ಪೆನ್ಡ್ರೈವ್ ಬಿಟ್ಬಿಟ್ಟವ ಅಂತ ಒಂದು ಗುಮಾನಿ ಇದೆಯಲ್ಲ ಅಂತ ಕೇಳ್ತಾರೆ. ಬಿಟ್ಟಿರ್ಬೋದು ಅಂತ ಅವನು ಹೇಳ್ತಾನೆ. ಈಗಾಗಲೇ ಕೋರ್ಟ್ನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನನ್ನನ್ನಾಗಲಿ ದೇವೇಗೌಡರ ಹೆಸರನ್ನಾಗಲಿ ತರಬಾರ್ದು ಅಂತಕ್ಕಂಥ ಒಂದು ಇಂಜೆಕ್ಷನ್ನು ತಗೊಂಡಿದ್ದೀವಿ. ಯಾರಿದ್ರಲ್ಲಿ ತಪ್ಪಾತ ತಪ್ಪುಗಳಿದ್ದಾವೆ ಮಾಡ್ಕೊಳ್ಳಿ ತನಿಖೆ ಅಂತ ಹೇಳಿ. ನಿನ್ನೆ ಕೋರ್ಟ್ ಮಾರ್ಷಲ್ ಅಲ್ಲ ಮಾಡ್ತಾವನೆ ಯಾರು ನಿಮ್ಮ ಶೆಟ್ಟಿ,
Dayanand non veg restaurant business ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಷ್ಟೆಷ್ಟು ದುಡ್ಡು ಯಾರ ಹತ್ರ ಎಷ್ಟು ತಗೊಂಡಿದೆಯಾ ಈ ಕೇಸಲ್ಲಿ, ಇದೆಲ್ಲ ಮುಂದೆ ಬರುತ್ತೆ.
ಸರ್ ಕಾರ್ತಿಕ್ ಗೌಡ
ಎಷ್ಟು ಎಷ್ಟು ದುಡ್ಡು ಬಂತು ಅಂತ. ಕಾರ್ತಿಕ್ ಗೌಡ ಒಬ್ಬ ಡ್ರೈವರ್ ಆಗಿ ಹದಿನಾಲ್ಕು ವರ್ಷಗಳ ಕಾಲ ಪ್ರಜ್ವಲ್ ಹತ್ರ ಕೆಲಸ ಮಾಡಿದ್ದೇನೆ ಅಂತಾನೆ. ಈಗ ಅದೇನೇನೋ ಕೆಲವು ಅವನ ನಡವಳಿಕೆಗಳ ಬಗ್ಗೆ ಹೇಳ್ತಾ ಇದ್ದೀಯಲ್ಲ ಕಾರ್ತಿಕ್ ಗೌಡ, ನಾನು ಕೇಳಲಿಕ್ಕೆ ಬಯಸ್ತೀನಿ, ಸರ್ಕಾರಕ್ಕೂ ಕೇಳಲಿಕ್ಕೆ ಬಯಸ್ತೀನಿ. ಹದಿನಾಲ್ಕು ವರ್ಷದಿಂದ ಅಲ್ಲಿ ಕೆಲಸದಲ್ಲಿದ್ದವನಿಗೆ ಇಂಥ ಈ ರೀತಿಯ ಒಂದು ವ್ಯಕ್ತಿಯ ನಡವಳಿಕೆ ಗೊತ್ತಿದ್ದು ಗೊತ್ತಿದ್ದು ಹದಿನಾಲ್ಕು ವರ್ಷ ಅಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದ ಈ ವ್ಯಕ್ತಿ? ಇವನೇನು ಮಾಡ್ತಾ ಇದ್ದ ಅಲ್ಲಿ ಹದಿನಾಲ್ಕು ವರ್ಷ ಡ್ರೈವರ್ ಆಗಿ? ಇದೆಲ್ಲ ಬರಬೇಕಲ್ಲ ಮುಂದಕ್ಕೆ. ಅವನೇನೋ ತಿಳ್ಕೊಂಡಿದ್ದಾನೆ, ಪಾಪ ರಕ್ಷಣೆ ಕೊಡ್ತಾರೆ, ನಮ್ಮ ಕಲ್ಲು ಬಂಡೆ ಭಾಳ ಶಕ್ತಿ ಇದೆ, ಮುಂದಕ್ಕೆ ಅವರಿಂದ ರಕ್ಷಣೆ ಸಿಗ್ತದೆ ಅಂತ ತಿಳ್ಕೊಂಡಿದ್ದಾನೆ. ಇವರೆಲ್ಲ ಕಾನೂನಿಗೆ ತಲೆ ಬಾಗಲೇಬೇಕಾಗಿದೆ ನಿಮ್ಮ ಕಲ್ಲು ಬಂಡೆ ಸಮೇತವೇ.
ಸರ್ ಕಾರ್ತಿಕ್ ಗೌಡ.
ಫ್ಯಾಮಿಲಿ ಡಿಸ್ಪ್ಯೂಟ್ ಫ್ಯಾಮಿಲಿ ಡಿಸ್ಪ್ಯೂಟ್ ಕೇಳ್ತೀನಿ ಕೇಳಿ, ಫ್ಯಾಮಿಲಿ ಡಿಸ್ಪ್ಯೂಟಿಂದ ಇದೆಲ್ಲ ಹೊರಗೆ ಬಂದಿದೆ ಅಂತಕ್ಕಂಥದ್ದನ್ನು ಇವರು ಅಣ್ಣ ತಮ್ಮಂದರು ಹೇಳಿದ್ದಾರೆ, ಫ್ಯಾಮಿಲಿ ಡಿಸ್ಪ್ಯೂಟಿಂದ ಅಂತ ಹೇಳಿ ಅಲ್ವೇ. ಕುಮಾರಸ್ವಾಮಿ ಅಸೂಯೆ ಇತ್ತು, ಆ ಫ್ಯಾಮಿಲಿ ಮುಗಿಸ್ಬೇಕು ಅಂತೇಳಿ ಅವರೇ ಮಾಡಿಬಿಟ್ಟಿದ್ದಾರೆ ಅಂತಲೂ ನನ್ನ ಮೇಲೆ ಆಪಾದನೆ. ಈಗ ನಿನ್ನೆಯಿಂದ ನಾನು ಎರಡು ಒಂದು ವಾರದಿಂದ ನೋಡಿದ್ದೇನೆ. ಅವನು ಕಾರ್ತಿಕ್ ಗೌಡ ಪಾಪ ಏನೋ ಅದೆಂಥದ್ದು ಮೀನು ಸಾಕಾಣಿಕೆ, ಅಲ್ಲಿಂದ ಏನೋ ಅಹಮದಾಬಾದಿಂದ ಮಾಂಸ ತರಿಸ್ತಿದ್ದಂತೆ ವ್ಯಾಪಾರ ಮಾಡೋಕ್ಕೆ. ಇಲ್ಲಿ ಡ್ರೈವರಾಗಿ ಕೆಲಸನೂ ಮಾಡೋವನೆ, ಅಹಮದಾಬಾದಿಂದ ಮಾಂಸದ ವ್ಯಾಪಾರ ಮಾಡೋವನೆ. ಪಾಪ ಟೈಮ್ ಅವನಿಗೆ ಬಹುಶಃ ನಲವತ್ತೆಂಟು ಗಂಟೆ ದೇವ್ರು ಕೊಟ್ಟಿರ್ಬೇಕು ಅವನಿಗೆ ಕೆಲಸ ಮಾಡೋದು, ಅವನ ಹೇಳಿಕೆ ನೋಡಿದಾಗ.